ಕೂಪನ್ಗಳಲ್ಲೆಲ್ಲ ಸಂಗ್ರಹ ಮಾಡಿ ಒಂದನೇ ತಾರೀಕು ಬರಬೇಕು. ಯಾರು ಈ ಗೋಮಾತೆ ನಾನು ಅಂತ ಭಾವಿಸ್ತಾರೋ ಗೋವನ್ನ, ಅವ್ರೆಲ್ಲಾರನ್ನು ಕೂಡ ಕೂಪನ್ ಮುಖಾಂತರ ಸಂಗ್ರಹ ಮಾಡಕ್ ಆಸಕ್ತಿ ಇರೋರ್ನ ಒಂದನೇ ತಾರೀಕು ಸಂಜೆ ಆರು ಗಂಟೆಗೆ ಇಲ್ಲಿ ಕರ್ಕೊಂಡ್ ಬರ್ಬೇಕು. ಈಗಾಗಲೇ ಮೊನ್ನೆ ಒಂದು ಇಪ್ಪತ್ತೈದು ಮೂವತ್ತು ಕಾರಲ್ಲಿ ನಾವೆಲ್ಲ ಶೃಂಗೇರಿಗೆ ಹೋಗಿದ್ವಿ, ಪೂಜ್ಯ ಜಗದ್ಗುರುಗಳನ್ನ ಭೇಟಿ ಮಾಡಿದ್ವಿ. ಅವರು ಅಕ್ಟೋಬರ್ ಐದನೇ ತಾರೀಕು ಶಿವಮೊಗ್ಗಕ್ಕೆ ಬರ್ತಾರೆ. ಅವತ್ತು ಸುಮ ಕನಿಷ್ಠ ಒಂದು ಐದು ಸಾವಿರ ಜನ ಗೋಪ್ರೇಮಿಗಳು ಯಾರ್ಯಾರು ನೂರು ರೂಪಾಯಿ ಕೊಟ್ಟು ಅವ್ರ ಮನೆನ ಗೋ ರಕ್ಷಣಾ ಗೃಹ ಅಂತ ಡಿಕ್ಲೇರ್ ಮಾಡಿದಾರೋ ಅವರಷ್ಟು ಜನಕ್ಕೂ ಉ- ಉದ್ದೇಶಿಸಿ ಅವ್ರು ಮಾತಾಡ್ತಾರೆ. ಅವತ್ತು ಇದು ಉದ್ಘಾಟನೆ ಆಗತ್ತೆ. ಎಲ್ಲ ಕೂಪನ್ ತಗೊಂಡು ಹೋಗ್ಬೋದು. ಅದೆಲ್ಲ ಒಟ್ಟಿಗೆ ಕೂತ್ ಕೂತ್ಕೊಂಡು ತೀರ್ಮಾನ ಮಾಡ್ತೀವಿ. ಪ್ಲೇಸ್ ಎಲ್ಲ ಆಮೇಲೆ ತಿಳಿಸಿ.
ಮತ್ತೊಂದ್ಸರಿ ಪತ್ರ.
ಅಕ್ಟೋಬರ್ ಐದು.
Date October.
ಸಾವಿರದ ಇನ್ನೂರು ರೂಪಾಯಿ ಸಾಂಕೇತಿಕವಾಗಿ ಶ್ರೀಯುತ ಉಮೇಶ್ ಆರಾಧ್ಯ ಅವ್ರು ಕೊಡ್ತಾ ಇದ್ದಾರೆ. ಈಗ ಅನಾಮಿಕನ ಒಂದು ಅರೆಸ್ಟ್ ಮಾಡಿದ್ರೆ ಯಾವ ರೀತಿ, ಏನು, ಏನ್ ಕತೆ ಅನ್ನೋದೆಲ್ಲ ಆಮೇಲೆ ಸಾಕಷ್ಟು ಅಂಶಗಳು ಹೊರ ಬಂದ್ಬಿಡುತ್ತೆ. ಈಗ ಯಾವನೋ ಕಳ್ತನ ಮಾಡ್ಕೊಂಡು ಹೋಗಿರ್ತಾನೆ ಕಳ್ಳ, ಅವನು ಪೊಲೀಸ್ ಸ್ಟೇಷನ್ ಕರ್ಕೊಂಡು ಹೋಗಿ ಒದ್ರೆ ಹೆಂಗೆ ಅವನು ಕದ್ದಿದ್ದಂತ ಬಂಗಾರ ಬಾ ಹೊರಗೆ ತರ್ತಾನೆ, ಏನೇ ಸುಳ್ಳು ಹೇಳಿದಾನೆ, ಕೊಲೆ ಮಾಡಿದ್ದು ಏನ್ ಮಾಡಿರ್ತಾನೆ, ಎಲ್ಲ ಹೆಂಗ್ ಹೊರಗೆ ಬರುತ್ತೋ, ಈ ಅನಾಮಿಕ ಕೊಲೆ ಮಾಡೋದಕ್ಕಿಂತನೂ ತಪ್ಪು ಮಾಡಿದಾನೆ, ಕೊಲೆಗಡಕ್ಕಿಂತನೂ ಕೂಡ ತಪ್ಪು ಕೆಲಸ ಮಾಡಿದಾನೆ, ಕಳ್ತನಕ್ಕಿಂತನೂ ದೊಡ್ಡ ತಪ್ಪು ಮಾಡಿದಾನೆ. ಹಾಗಾಗಿ ಈ ಅನಾಮಿಕನ ಅರೆಸ್ಟ್ ಮಾಡಿ ಅವನಿಂದ ಎಲ್ಲ ವಿಚಾರವನ್ನು ಕೂಡ ಪೊಲೀಸ್ ಡಿಪಾರ್ಟ್ಮೆಂಟ್ನವರು ಗಮನಿಸಿದ್ರೆ ಖಂಡಿತ ಆದಷ್ಟು ಸತ್ಯ ಹೊರಗೆ ಬರುತ್ತೆ. ಏಕೆಂದ್ರೆ ಈಗ ಎಸ್ ಐ ಟಿ ಮಾಡಿದ್ರ ಬಗ್ಗೆ ಅನೇಕರು ಅನುಮಾನ ಮಾಡ್ತಾ ಇದ್ರು. ಯಾವ ಎಸ್ ಐ ಟಿ ಮಾಡಿದ್ ಒಳ್ಳೇದಾಯ್ತು, ಎಸ್ ಐ ಟಿ ಮಾಡಿದ್ರೆ ಸಾಕಷ್ಟು ದುಡ್ಡು ಖರ್ಚಾಯ್ತು ಈ ಮಾತು ಹೇಳ್ತಾರೆ. ಖರ್ಚಾಗಿದೆ. ಅನೇಕ ವರ್ಷಗಳಿಂದ ವೀರೇಂದ್ರ ಹೆಗ್ಡೆ ಅವ್ರ ಬಗ್ಗೆ, ಧರ್ಮಸ್ಥಳದ ಬಗ್ಗೆ ಅನುಮಾನದ ಮಾತುಗಳು ಆಡ್ತಾ ಇದ್ರು. ಎಲ್ಲ ಅನುಮಾನಗಳು ಕೂಡ ಪರಿಹಾರ ಆಗಿದೆ. ಅವನ ಅರೆಸ್ಟ್ ಮಾಡಿ ಇನ್ನು ಪೂರ್ಣ ಅವನ ಹಿಂದೆ ಯಾರಿದ್ದಾರೆ ಇರ್ಬೇಕೀಗ. ಈಗ ಏನ್ ತಪ್ಪಾಗಿಲ್ಲ ವೀರೇಂದ್ರ ಹೆಗ್ಡೆ ಅವರು ಸ್ಪಷ್ಟ ಆಯ್ತು. ಯಾಕಂದ್ರೆ ಅಷ್ಟೊಂದು ಹದಿನಾರು ಹದಿನೆಂಟು ಗುಂಡಿಗಳ ಆಗದ ನಂತರ ಏನೂ ಇಲ್ಲ ಅಂತಂದಾಗ ವೀರೇಂದ್ರ ಹೆಗ್ಡೆ ಅವ್ರ ಕುಟುಂಬದ ಏನು ತಪ್ಪಿಲ್ಲ ಅಂತ ತೀರ್ಮಾನ ಆಯ್ತು. ಧರ್ಮಸ್ಥಳ ದೇವಸ್ಥಾನದ ಸುತ್ತಮುತ್ತಲಿರೋದು ಏನ್ ತಪ್ಪಿಲ್ಲ ಅಂತ ತೀರ್ಮಾನ ಆಯ್ತು. ಹಿಂದೂ ಸಮಾಜ ತಪ್ಪಿಲ್ಲ ಅಂತ ತೀರ್ಮಾನ ಆಯ್ತು. ಹಾಗಾಗಿ ಈ ಆಪಾದನೆ ಮಾಡ್ತಾ ಇರೋದಂತ ವ್ಯಕ್ತಿಗಳು ಯಾರಿದ್ದಾರೆ ಅವ್ರ ಬಗ್ಗೆ ತನಿಖೆ ಆಗ್ಬೇಕು, ಅವ್ರ ಬಗ್ಗೆ ಶಿಕ್ಷೆ ಆಗ್ಬೇಕು, ಕಠಿಣ ಶಿಕ್ಷೆ ಆಗ್ಬೇಕು. ಇದು ನಮ್ಮ ಒತ್ತಾಯ.